ನಮಸ್ಕಾರ ವೀಕ್ಷಕರೇ, ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ದೇಗುಲ ದರ್ಶನದಲ್ಲಿ ವಿಶೇಷವಾದ ದೇವಾಲಯದ ಕುರಿತು ನಿಮಗೆ ತಿಳಿಸುತ್ತೇವೆ. ಈ ಪುಣ್ಯಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡಿದರೆ ಸಾಕು, ಆರೋಗ್ಯ ಸಮಸ್ಯೆ ದೂರವಾಗುವುದಂತೂ ಶತಸಿದ್ಧ. ಯಾವುದು ಈ ಪುಣ್ಯಕ್ಷೇತ್ರ ಅಂತೀರಾ? ನೀವೇ ನೋಡಿ.
ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ ಭಕ್ತರೊಬ್ಬರು, ಈ ಪುಣ್ಯಕ್ಷೇತ್ರದಲ್ಲಿ ಎಲ್ಲ ರೀತಿಯ ಬದಲಾವಣೆಗಳು ಕಂಡುಬಂದಿದೆ. ಮೊದಲ ಬಾರಿಗೆ ನನಗೆ ಈ ದೇವಾಲಯದ ಕುರಿತು ಸಲಹೆ ಬಂದಾಗ ನನ್ನಲ್ಲಿ ಒಂದಷ್ಟು ಪ್ರಶ್ನೆಗಳಿತ್ತು, ಅದಕ್ಕೆ ಉತ್ತರ ಸಿಗದೇ ಇದ್ದೆ. ಇಲ್ಲಿ ಬಂದ ನಂತರ ನನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ತು. ಅದೇ ರೀತಿ ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗ್ತಾ ಬಂತು. ಇನ್ನು ಹಲವಾರು ಆರೋಗ್ಯ ಸಮಸ್ಯೆಯನ್ನ ಎದುರಿಸುತ್ತಿದ್ದಂತಹ ನನ್ನ ಕುಟುಂಬ ಸದಸ್ಯರಿಗೆ ಇಲ್ಲಿ ಬಂದ ಮೇಲೆ ತುಂಬ ಸುಧಾರಣೆಯಾಯಿತು. ಸರ್ವರೂ ಇಲ್ಲಿ ಬಂದು ಗುರೂಜಿಯವರ ಮಾರ್ಗದರ್ಶನದಲ್ಲಿ ವಿಜಯಕಾಳಿ ಪವಾಡ ಬಸಪ್ಪನವರ ಕೃಪೆಗೆ ಪಾತ್ರರಾಗಬೇಕು ಎಂದರು.
ನಾ ರಾಯಚೂರಿಂದ ಬಂದಿದ್ದು. ನಾನು ನನ್ನ ಸ್ನೇಹಿತರೊಬ್ಬರು ಅರ್ಜಿ ಕೇಳಿ ಕೊಟ್ಟಿದ್ದು. ಇದು ನಾಲ್ಕನೇ ತಿಂಗಳ ನಾಲ್ಕನೇ ಸಲ ನಾನು ಬಂದಿರೋದು. ಬಂದಾಗಿನಿಂದ ನನ್ನ ನನ್ನ ಜೀವನದಲ್ಲಿ ಎಲ್ಲ ರೀತಿಯಿಂದ ಬದಲಾವಣೆಗಳು ಬಂದಿದೆ. ನಾನು ನಮ್ಮ ಅಣ್ಣನ ಆರೋಗ್ಯಕ್ಕೋಸ್ಕರ ಬಂದಿದ್ದು. ಪ್ರಥಮ ಸಲ ಪ್ರಥಮ ಸಲಹೆ ಬಂದಾಗ ನನ್ನ ಕೆಲವೊಂದು ಪ್ರಶ್ನೆಗಳಿತ್ತು. ಆ ಪ್ರಶ್ನೆಗಳು ಉತ್ತರ ಸಿಕ್ಕಿದ್ದಿಲ್ಲ.
ನನಗೆ ಗುರುಜಿಯವರ ಮುಖಾಂತರ ಮೊದಲನೇ ಸಲನೇ ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ತು ಮತ್ತು ಇಲ್ಲಿವರೆಗೆ ನಮ್ಮ ಕಷ್ಟಗಳಲ್ಲಿ ಪರಿಹಾರ ಕೂಡ ಆಗಿದೆ. ನಾವು ಪ್ರತ್ಯಕ್ಷವಾಗಿ ಕಂಡಿದ್ದೀವಿ. ನಮ್ಮ ಅಣ್ಣನಿಗೆ ಫಿಟ್ಸ್ ಬರ್ತದೆ, ಒಂದರಿಂದ ಮೂವತ್ತನೇ ತಾರೀಕು ಹಾಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಹಾಗೆ ಮೂವತ್ತು ತಾರೀಕು ಒಂದು ಸಲ ಮೂವತ್ತು ದಿನದಲ್ಲಿ ಒಂದ್ಸಲ ಫಿಟ್ಸ್ ಬರ್ತದೆ. ಬಂತು ಅಂದ್ರೆ ಸಂಪೂರ್ಣವಾಗಿ ಮೆಮೊರಿ ಎಲ್ಲ ಹೋಗ್ಬಿಡ್ತದೆ, ಯಾರನ್ನು ಗೊತ್ತಿರಲಿಲ್ಲ. ಮತ್ತೆ ಮೂರು ಐದು ಆರು ದಿನ ನಿಧಾನ ಬರ್ತದೆ, ಮತ್ತೆ ಯಥಾ ಪ್ರಕಾರ ಮೂವತ್ತು ದಿನಕ್ಕೆ ಮತ್ತೆ ಫಿಟ್ಸ್ ಬರೋದು, ಎಲ್ಲ ಕಳ್ಕೊಂಡು ಹೋಗೋದು. ಇಲ್ಲಿ ಬಂದಾಗಿಂದ ತುಂಬಾ ಆರೋಗ್ಯ ಸುಧಾರಿಸಿದೆ. ನನ್ನ ಸಲಹೆ, ಬರ್ರಿ ಗುರುಜಿಯವರ ಕಡೆಯಿಂದ ಅಭಿಪ್ರಾಯ ಎಲ್ಲ ತಿಳ್ಕೊಂಡು ಸರಿಯಾದ ರೀತಿ ಮಾಡ್ರಿ. ಅವ್ರು ಎಲ್ಲರಿಗೂ ಪ್ರತಿಯೊಂದು ಮಗುಗೂ ಅರ್ಥ ಆಗೋ ಹಾಗೆ ಹೇಳ್ತಾರೆ. ಯಾರಿಗೆ ಯಾವ್ದು ಗೊತ್ತಿಲ್ಲ ಈಗ ಹೇಳಿದ್ರು ಒಂಬತ್ತು ಮುಡಿ, ಒಂದು ಮನೆಗೆ ಎಷ್ಟು ಮೂರು ಮೂರು ಇಡಿ ಅಂದ್ರೆ ಮೂರು ಇಡಿ ಉಪ್ಪೆ. ಯಾವುದು ಸರಿಯಾದ ಕ್ರಮ ಪ್ರಕಾರವಾಗಿ ಮಾಡ್ತೀವಿ ಅದು ನಮಗೆ ಸರಿಯಾದ ರೀತಿಯ ಪೂರ್ಣ ಫಲ ಬೇಗ ಸಿಗ್ತದೆ. ಅದಕ್ಕೆ ಇಲ್ಲಿ ಬಂದು ನಾವೆಲ್ಲ ರೀತಿಯಿಂದ ಒಳ್ಳೆ ಕಂಡಿದ್ದೀವಿ. ನಮ್ಮ ಊರು ರಾಯಚೂರು, ಇಲ್ಲಿಂದ ಸುಮಾರು ನಾನೂರ ಐವತ್ತು ಕಿಲೋಮೀಟರ್ ದೂರ ಆಗುತ್ತೆ. ತುಂಬಾ ಒಳ್ಳೆ ಕಂಡಿದ್ದೀವಿ ಮತ್ತು ಮಾರ್ಗದರ್ಶನ ಗುರುಜಿ ಅವರು. ನಾನು ನಿಮ್ಮೆಲ್ಲರ ಮೂಲಕ ಗುರುಜಿಯವರಿಗೂ ಭಕ್ತಿಪೂರ್ವಕ ಪ್ರಣಾಮ ಸಲ್ಲಿಸ್ತೀನಿ ಮತ್ತು ತಾಯಿ ವಿಜಯ ಮಹಾಕಾಳಿಗೂ ಪ್ರತ್ಯಂಗಿರಾ ದೇವಿಯರಿಗೂ ಹಾಗೂ ಸಾಕ್ಷಾತ್ ಬಸವಣ್ಣನಿಗೂ ನನ್ನ ಅನಂತ ಧನ್ಯವಾದವನ್ನು ತಿಳಿಸ್ತೀನಿ. ಅದಕ್ಕೆ ಎಲ್ಲರಿಗೂ ನಂದು ಇನ್ನೊಂದು ಸಲಹೆ, ಸರಿಯಾದ ರೀತಿಯಿಂದ ಪಾಲಿಸ್ರಿ, ಫಲ ಬೇಗನೆ ಬರ್ತದೆ. ಪ್ರತ್ಯಕ್ಷ ನಾನೇ ಸಾಕ್ಷಿ, ಬೇರೆ ಯಾರಿಗೂ ಮಾತಿಲ್ಲ. ಇದು ಈ ವಿಷಯ ಮಾತಾಡೋದಂತಿಲ್ಲ. ಯಾರು ಗುರುಜಿಯವರು ಏನ್ ಹೇಳ್ತಾರೆ ಸರಿಯಾದ ರೀತಿಯಿಂದ ಪಾಲಿಸ್ರಿ, ಬೇಗ ಫಲ ಬರ್ತದೆ. ಪ್ರತ್ಯಕ್ಷ ನಾನೇ ಸಾಕ್ಷಿ. ಅದಕ್ಕೆ ನನ್ನಲ್ಲಿ ಇನ್ನೂ ಹೇಳಕ್ಕೆ ಶಬ್ದಗಳಿಲ್ಲ. ನಾನು ಅನುಭವ ಕಂಡಿದ್ದೀನಿ, ಸಂತೋಷ ಕಂಡಿದ್ದೀನಿ. ನಾನು, ನಮ್ಮಣ್ಣ, ನಮ್ಮ ಭಾವ, ಸ್ವಂತ ಅಕ್ಕನ ಗಂಡ ಕೂಡ ಬಂದಿದ್ದೀವಿ. ನಾವು ಸಂತೋಷ ಕಂಡಿದ್ದೀವಿ, ಅನುಭವ ಪಟ್ಟಿದ್ದೀವಿ. ನನ್ನ ಹತ್ರ ಶಬ್ದಗಳಿಲ್ಲ ಅದನ್ನ ಹೇಳಲಿಕ್ಕೆ ಅಷ್ಟು. ಇಲ್ಲಿಂದ ಎಲ್ಲ ಕಂಡಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣ ನಮಃ. ತಾಯಿ ವಿಜಯ ಮಹಾಕಾಳಿ ನಮೋ ನಮಃ.
ಇದಾಗಿತ್ತು ಈ ಹೊತ್ತಿನ ದೇಗುಲ ದರ್ಶನ. ಮತ್ತಷ್ಟು ದೇವಾಲಯಗಳ ಕುರಿತಾದ ವಿಶೇಷ ಸಂಚಿಕೆಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ವಾಯ್ಸ್. ಇದು ನಿಮ್ಮ ಧ್ವನಿ.